ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
70ನೇ ರಾಜ್ಯೋತ್ಸವದ ಅಂಗವಾಗಿ ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ರವರ ಮಾರ್ಗದರ್ಶನದ ಮೇರೆಗೆ 70ನೇ ರಾಜ್ಯೋತ್ಸವ ಮತ್ತು ಯಾವುದಾದ್ರೂ ಒಂದು ಕ್ರೀಡೆಯನ್ನು ಮಾಡಬೇಕು ಅಂತ ಹೇಳಿ ಅವರು ತಗೊಂಡ ತೀರ್ಮಾನದಂತೆ ವಾಲಿಬಾಲ್ ಪಂದ್ಯಾವಳಿಯನ್ನು ಮಾಡಲು ಇಲ್ಲಿನ ಅನೇಕ ಯುವಕರು ಉತ್ಸುಕರಾಗಿದ್ದು, ಆದ್ದರಿಂದ ಪಾಲಾರ್ ಕ್ರೀಡಾ ಕ್ಲಬ್ ಸಹಯೋಗದೊಂದಿಗೆ ಗ್ರಾಮೀಣ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಈ ಒಂದು ವಾಲಿಬಾಲ್ ಟೂರ್ನಿಯನ್ನು ಮುಕ್ತವಾಗಿ ನಡೆಸಲಾಗುತ್ತೆ.
70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಪಾಲಾರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ನಮ್ಮ ನೆಚ್ಚಿನ ನಾಯಕಿ ರೂಪಕಲಾ ಶಶಿಧರ್ ರವರ ಸಮೀಕ್ಷೆಯಲ್ಲಿ 29 ಮತ್ತು 30ನೇ ತಾರೀಕು ಭಾಳ ವಿಜೃಂಭಣೆಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ವಾಲಿಬಾಲ್ ಟೂರ್ನಮೆಂಟ್ ನಮ್ಮ rural high school, rural PU college, rural degree college ಕ್ರೀಡಾಂಗಣದಲ್ಲಿ ಭಾಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಎಲ್ಲ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಅಭಿಮಾನಿಗಳು ಬಂದು ಈ ಒಂದು
ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಗ್ರಾಮೀಣ ಕಿರಿಯ ಕಾಲೇಜು, ಗ್ರಾಮೀಣ ಪ್ರೌಢಶಾಲೆ ಮತ್ತು ಗ್ರಾಮೀಣ ಪದವಿ ಪೂರ್ವ ಕಾಲೇಜುಗಳು ನಡೆಯುತ್ತಿದ್ದು, 70ನೇ ರಾಜ್ಯೋತ್ಸವದ ಅಂಗವಾಗಿ ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ರವರ ಮಾರ್ಗದರ್ಶನದ ಮೇರೆಗೆ 70ನೇ ರಾಜ್ಯೋತ್ಸವ ಮತ್ತು ಯಾವುದಾದ್ರೂ ಒಂದು ಕ್ರೀಡೆಯನ್ನು ಮಾಡಬೇಕು ಅಂತ ಹೇಳಿ ಅವರು ತಗೊಂಡ ತೀರ್ಮಾನದಂತೆ ವಾಲಿಬಾಲ್ ಪಂದ್ಯಾವಳಿಯನ್ನು ಮಾಡಲು ಇಲ್ಲಿನ ಅನೇಕ ಯುವಕರು ಉತ್ಸುಕರಾಗಿದ್ದು, ಆದ್ದರಿಂದ ಪಾಲಾರ್ ಕ್ರೀಡಾ ಕ್ಲಬ್ ಸಹಯೋಗದೊಂದಿಗೆ ಗ್ರಾಮೀಣ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಈ ಒಂದು ವಾಲಿಬಾಲ್ ಟೂರ್ನಿಯನ್ನು ಮುಕ್ತವಾಗಿ ನಡೆಸಲಾಗುತ್ತೆ. ಇದಕ್ಕೆ
ಮತ್ತು ಗ್ರಾಮೀಣ ಕಿರಿಯ ಕಾಲೇಜು ಮತ್ತು ಡಿಗ್ರಿ ಕಾಲೇಜು ಆವರಣದಲ್ಲಿ ಅಂತಾರಾಷ್ಟ್ರ ಮಟ್ಟದ ವಾಲಿಬಾಲ್ ಟೂರ್ನಮೆಂಟು ನಮ್ಮ ಮಾರ್ಗದರ್ಶಿಗಳು ಆದಂಥ ಲಕ್ಷ್ಮಣಣ್ಣವರು ಅವರ ಸಮ್ಮುಖದಲ್ಲಿ ಮತ್ತು ಶಾಸಕಿ ರೂಪಾ ಶಶಿಕಲಾ ಅವರ ನೇತೃತ್ವದಲ್ಲಿ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರಿಂದ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಅದರಿಂದ ಈ ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳು ಈ ವಾಲಿಬಾಲ್ ಆಟದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಲ್ಲಿ ತಮ್ಮಲ್ಲಿ ಪ್ರಾರ್ಥನೆ.
ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಗ್ರಾಮೀಣ ಕಿರಿಯ ಕಾಲೇಜು, ಗ್ರಾಮೀಣ ಪ್ರೌಢಶಾಲೆ ಮತ್ತು ಗ್ರಾಮೀಣ ಪದವಿ ಪೂರ್ವ ಕಾಲೇಜುಗಳು ನಡೆಯುತ್ತಿದ್ದು, 70ನೇ ರಾಜ್ಯೋತ್ಸವದ ಅಂಗವಾಗಿ ಕೆಜಿಎಫ್ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ರೂಪಕಲಾ ಶಶಿಧರ್ರವರ ಮಾರ್ಗದರ್ಶನದ ಮೇರೆಗೆ 70ನೇ ರಾಜ್ಯೋತ್ಸವ ಮತ್ತು ಯಾವುದಾದ್ರೂ ಒಂದು ಕ್ರೀಡೆಯನ್ನು ಮಾಡಬೇಕು ಅಂತ ಹೇಳಿ ಅವರು ತಗೊಂಡ ತೀರ್ಮಾನದಂತೆ ವಾಲಿಬಾಲ್ ಪಂದ್ಯಾವಳಿಯನ್ನು ಮಾಡಲು ಇಲ್ಲಿನ ಅನೇಕ ಯುವಕರು ಉತ್ಸುಕರಾಗಿದ್ದು, ಆದ್ದರಿಂದ ಪಾಲಾರ್ ಕ್ರೀಡಾ ಕ್ಲಬ್ ಸಹಯೋಗದೊಂದಿಗೆ ಗ್ರಾಮೀಣ ವಿದ್ಯಾಸಂಸ್ಥೆಯ ಅಡಿಯಲ್ಲಿ ಈ ಒಂದು ವಾಲಿಬಾಲ್ ಟೂರ್ನಿಯನ್ನು ಮುಕ್ತವಾಗಿ ನಡೆಸಲಾಗುತ್ತೆ. ಇದಕ್ಕೆ ಕರ್ನಾಟಕ, ಆಂಧ್ರ, ತಮಿಳುನಾಡು ಮತ್ತು ಬೇರೆ ರಾಜ್ಯಗಳಿಂದ ಕೂಡ ಕ್ರೀಡಾಪಟುಗಳು ಆಗಮಿಸಲಿದ್ದಾರೆ. ಆದ್ದರಿಂದ ಈ ಒಂದು ಇದಕ್ಕೆ ಮಾನ್ಯ ಶಾಸಕರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿರ್ತಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ಬೇತಮಂಗಲದಲ್ಲಿ ಅಂದು ಗ್ರಾಮೀಣ ಇದರಲ್ಲಿ ರಾಜ್ಯೋತ್ಸವ ಮತ್ತು ನಂತರ ಕ್ರೀಡೆಗಳ ಒಂದು ಇದನ್ನು ಒಂದರ ಬೆಳಗಿನ ಕ್ರೀಡೆಯನ್ನಾಗಿ ಆಡಲು ಅನುಮತಿಯನ್ನು ಸಹ ಪಡೆದಿರುತ್ತೆ. ಆದ್ದರಿಂದ ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ಬೆಸ್ಕಾಂ ಇಲಾಖೆಗಳಿರ್ಬೋದು, ಸಾರ್ವಜನಿಕರಾಗ್ಬೋದು, ಎಲ್ಲರೂ ಕೂಡ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡಬೇಕು. ಅವರ ಒಂದು ಇದು ಕೂಡ ನಾನು ಪೊಲೀಸ್ ಮತ್ತು KEB ಅವರ ಒಂದು ಸಹಮತ ಕೂಡ ನಮಗೆ ಪರ್ಮಿಷನ್ ಕೂಡ ತಗೊಂಡಿದ್ದೀವಿ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಕ್ರೀಡೆ ಮತ್ತು ರಾಜ್ಯೋತ್ಸವ ಅದ್ಧೂರಿಯಾಗಿ ಬೇತಮಂಗಲದಲ್ಲಿ ಆಗಬೇಕು. ಅವತ್ತು ಮಾಡಿ ಎಲ್ಲರೂ ಕೂಡ ಅದರಲ್ಲಿ ಪಾಲ್ಗೊಂಡು ಎಲ್ಲವನ್ನು ಸುಸೂತ್ರವಾಗಿ ನಡೆಯೋ ಥರ ಎಲ್ಲರೂ ಅನ್ಯೋನ್ಯವಾಗಿ ಇದರಲ್ಲಿ ಮಾಡಬೇಕು ಅಂತ ಹೇಳಿ, ಅದರ ಜೊತೆಗೆ ಬೇತಮಂಗಲದಲ್ಲಿ ಎಲ್ಲ ಯುವಕರು ಎಲ್ಲರೂ ಕೂಡ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಿ ಎಲ್ಲರೂ ಸಹಮತದಿಂದ ಎಲ್ಲರೂ ಅನ್ಯೋನ್ಯವಾಗಿ ಹೋಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಮನವಿ ಮಾಡ್ತೇವೆ. ಅದರ ಜೊತೆಗೆ 1 ಮತ್ತು 2ನೇ ತಾರೀಕು ಶ್ರೀರಾಮನವಮಿ ಪ್ರಯುಕ್ತ ಭಜನೆ ಮತ್ತು ಅನ್ನದಾಸೋಹ ಮತ್ತು ಎಲ್ಲ ಕೈಂಕರ್ಯಗಳು ಮತ್ತು ಉತ್ಸವಗಳು ಎಲ್ಲವನ್ನೂ ಕೂಡ 1 ಮತ್ತು 2ನೇ ತಾರೀಕು ನಡೆಯುತ್ತೆ. ಅದಕ್ಕೂ ಕೂಡ ಸಾರ್ವಜನಿಕರೆಲ್ಲರೂ ಕೂಡ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಕೂಡ ಚೆನ್ನಾಗಿ ಮಾಡಿಕೊಡ್ಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ.